ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವಾಗ ನಿಮ್ಗೆಲ್ರಿಗೂ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊ ಬನ್ನಿ.
ಧರ್ಮಸ್ಥಳ ಒಂದು ಪವಿತ್ರ ಸ್ಥಳ, ಅಲ್ಲಿ ಸತ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನುವಂತಹ ನಂಬಿಕೆ ಅನೇಕ ಜನರು ಬಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪೊಲೀಸರು ಬಂದು ಮಹಜರ್ ಮಾಡಿ ಎಲ್ಲಾ ದಾಖಲೆಗಳನ್ನ ಮಾಡಿಕೊಂಡೇ ಆ ಶವಗಳನ್ನ ಹೂಳಿಸಿದ್ದಾರೆ. ಈತ ಧರ್ಮಸ್ಥಳದ ಸ್ವಚ್ಛತಾ ಕಾರ್ಮಿಕನಾಗಿರುವುದರಿಂದ ಈತನ ಸಹಾಯವನ್ನ ಪಡೆದಿದ್ದಾರೆ. ಎಲ್ಲವೂ ಲೀಗಲಿ ನಡೆದಿದೆ.
ಕೇಳಿಸ್ಕೊಂಡ್ರೆ ಅವ್ರ ಮಾತು ಮಾತನ್ನ? ಅದು ಪವಿತ್ರ ಕ್ಷೇತ್ರ ಅಂತೆ. ಹೌದು, ಪವಿತ್ರ ಕ್ಷೇತ್ರ. ಪವಿತ್ರ ಕ್ಷೇತ್ರಕ್ಕೆ ಹದಿಮೂರು ಹದಿನಾಲ್ಕು ವರ್ಷದವರು ಆತ್ಮಹತ್ಯೆ ಮಾಡ್ಕೊಳಕ್ ಬರ್ ಬರ್ತಾರ? ಹೇಳೋದಕ್ಕೊಂದು ಅರ್ಥ ಬೇಡವೇನ್ರಿ ನಿಮ್ಗೆ? ಆ ನೀವು ಪತ್ರಿಕಾ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದಾಗ ಯಾವ್ದೋ ಒಂದು ಅಜೆಂಡಾಕ್ಕೋ ಅಥವಾ ಯಾವ್ದೋ ಒಂದು ವಿಷಯದ ಪರವಾಗಿ ಕೆಲಸ ಮಾಡೋದಲ್ಲ, ಅದ್ರಲ್ಲೊಂದು ಲಾಜಿಕ್ ಬೇಡ್ವಾ? ಹಾ, ಹದಿಮೂರ್ ಹದಿನಾಲ್ಕು ವರ್ಷದವರು ಹೋಗ್ಬಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ ಹೋಗ್ತಾರಾ?